ಎಲ್ರಿಗೂ ನಮಸ್ಕಾರ. ಆತ್ಮೀಯ ಬಂಧುಗಳೇ, ಈಗಾಗಲೇ ನಮ್ಮದು ನಮ್ಮ ದೇಶ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಳೆಗಾಲ ಶುರುವಾಗಿದೆ. ಮಳೆಗಾಲದಲ್ಲಿ ಬೇರೆ ಬೇರೆ ಕಡೆ ತುಂಬ ಜಾಸ್ತಿ ಮಳೆ ಆಗ್ತಾಯಿದೆ. ಇದರಿಂದ ನದಿಗಳಿಗೆ ಸಾಕಷ್ಟು ನೀರು ಹರಿದು ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲ ಬೇರೆ ಬೇರೆ ಕಡೆ ಎಲ್ಲ ನೋಡಿದ್ವಿ, ಕೇಳಿದ್ವಿ. ಆ, ನದಿ ಪಾತ್ರಗಳಲ್ಲಿ ಕೆಲವೊಂದು ಸೇತುವೆಗಳ ಮೇಲೆ ಮನರಂಜನೆಗೋಸ್ಕರ ಹೋಗ್ತಕ್ಕಂಥದ್ದು, ತಮ್ಮ ಸಾಹಸಗಳನ್ನು ಪ್ರದರ್ಶನ ಮಾಡೋ ಮಾಡೋಕ್ಕೆ ಹೋಗಿರ್ತಕ್ಕಂಥವ್ರು ಭಾಳಷ್ಟು ಜನ ಆ, ನೀರಲ್ಲಿ ಜಲಾವೃತವಾಗಿರ್ತಕ್ಕಂಥದ್ದು ನಾವೆಲ್ಲನೂ ನೋಡಿರ್ತೀವಿ, ಕೇಳಿರ್ತೀವಿ. ಅದಕ್ಕೆ ದಯವಿಟ್ಟು ಯಾರು ನದಿ ಪಾತ್ರದಲ್ಲಿರ್ತೀರಿ, ದಡದಲ್ಲಿರ್ತೀರಿ ಅಂಥವರು ದಯವಿಟ್ಟು ಮುಂಜಾಗ್ರತೆನ ವಹಿಸಿ. ಚಿಕ್ಕ ಮಕ್ಕಳು, ಹೆಣ್ಮಕ್ಳು, ವಯಸ್ಸಾಗಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ನೀರಿನಲ್ಲಿ ಇಳಿಬೇಕಾದ್ರೆ ಸುರಕ್ಷತೆಯಿಂದ ಇಳಿಬೇಕು. ನೀರಿನ ಪ್ರವಾಹ ಜಾಸ್ತಿ ಇದ್ದಾಗ ದಯವಿಟ್ಟು ನದಿ ಹತ್ರ ಯಾರೂ ಹೋಗಬಾರ್ದು ಅಂತ ಕೇಳ್ತೇನೆ. ದಯವಿಟ್ಟು ಎಲ್ಲರೂ ಜೀವದ ರಕ್ಷಣೆಗೆ ಜಾಸ್ತಿ ಮಹತ್ವನ ಕೊಡಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ. ಎಲ್ಲರೂ ಹುಷಾರಾಗಿರಿ. ಏನಾದರೂ ನದಿ ಪಾತ್ರದ ಸಂದರ್ಭದಲ್ಲಿ ಏನಾದರೂ ಅನಾಹುತಗಳ ಆಗ್ತಕ್ಕಂಥ ಸಾಧ್ಯತೆ ಇದ್ದರೆ ಅಥವಾ ಅಲ್ಲಿ ನಮ್ಮದು ಪೊಲೀಸಿನ ಅವಶ್ಯಕತೆ ಆ, ಮುಂಜಾಗ್ರತಾ ಕ್ರಮವಾಗಿ ಬೇಕಂತ ಹೇಳಿದ್ರೆ ಅದನ್ನೆಲ್ಲ ನಾವು ಮಾಡ್ಕೊಂಡಿರ್ತೀವಿ. ಅಷ್ಟಾಗಿಯೂ ಸಹ ಮತ್ತೇನಾದರೂ ಅಲ್ಲಿ ತೊಂದರೆ ಆಯಿತು ಅಂದರೆ ಇಮ್ಮಿಡಿಯೇಟ್ಲಿ ನೀವು ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಠಾಣೆಗಳಿಗೆ ಅಥವಾ ಅಧಿಕಾರಿಗಳಿಗೆ ನೀವು ಕರೆ ಮಾಡಿ ಅಥವಾ ಒಂದು ಒಂದು ಎರಡಕ್ಕೆ ಕರೆ ಮಾಡೋದ್ರ ಮುಖಾಂತರ ಆಗುವಂಥ ಅನಾಹುತವನ್ನು ತಪ್ಪಿಸ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ. Thank you.